ನಮಸ್ಕಾರ ಕರ್ನಾಟಕ. ಸಾಮಾನ್ಯ ಜನರಿಗೆ ನೆಮ್ಮದಿಯಿಂದ ಒಂದು ಬದುಕಬೇಕು. ಆ ಬದುಕಿರಬೇಕು ಅಂತಂದರೆ ಒಂದಿಷ್ಟು ಮಟ್ಟಿಗೆ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಹಣ ಇದ್ದು ಸಾಲದ ಬಾಧೆಯಿಂದ ಮುಕ್ತ ಆದರೆ ಸಾಕು. ಬಟ್ ಕರ್ನಾಟಕದಲ್ಲಿ ಮೀಟರ್ ಬಡ್ಡಿ ದಂಧೆಗಳು ದೊಡ್ಡ ಮಟ್ಟಿಗೆ ನಡೀತಾ ಇದೆ. ಕರ್ನಾಟಕ ಪೊಲೀಸರಿಗೆ ನಾವು ಈ ಮೂಲಕ ರಿಮೈಂಡ್ ಮಾಡೋದೇನು ಅಂತಂದ್ರೆ, ಮೀಟರ್ ಬಡ್ಡಿ ಮಾಡೋರು, ಆರ್ ಬಿ ಐ ಗೈಡ್ಲೈನ್ಸ್ ಇಲ್ದಿದ್ರ, ಲೈಸೆನ್ಸ್ ಇಲ್ದಿರ ಬಡ್ಡಿ ವ್ಯವಹಾರ ಮಾಡೋರು ಯಾರೇ ಆಗಿರ್ಬೋದು, Prevention of Money Laundering Act ಕಡೆ ಬರುತ್ತೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಪವರ್ಸ್ ಇದೆ. ಕರ್ನಾಟಕದಲ್ಲಿ ಪೊಲೀಸರು ಇದ್ಕೊಂಡು ಕೂಡ, ಪೊಲೀಸ್ ಸ್ಟೇಷನ್ ಇದ್ಕೊಂಡು ಕೂಡ ಅಕ್ರಮವಾಗಿ ಬಡ್ಡಿ ವ್ಯವಹಾರ, ಲೈಸೆನ್ಸ್ ಇಲ್ಲದೆ ಬಡ್ಡಿ ವ್ಯವಹಾರ, ಮೀಟರ್ ಬಡ್ಡಿ ಕೊಟ್ಟು ಜನರನ್ನ ಸುಲಿಗೆ ಮಾಡೋದು, ಸಣ್ಣ ಪುಟ್ಟ ಫೈನಾನ್ಸ್ ಆಫೀಸ್ಗಳಂತ ಓಪನ್ ಮಾಡಿಕೊಂಡು, ಯಾಕಂದ್ರೆ ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಲೆವೆನ್ ಪರ್ಸೆಂಟ್ ಮೇಲೆ ನೀವು ಯಾರು ಬಡ್ಡಿ ಚಾರ್ಜ್ ಮಾಡಿ, eleven percent for twelve months divided by twelve ಹಾಕಿದ್ರೆ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟ್ ಬರುತ್ತೆ ತಿಂಗಳಿಗೆ. ಇವರು ವಾರಕ್ಕೆ ಐದು ಪರ್ಸೆಂಟು, ವಾರಕ್ಕೆ ಹತ್ತು ಪರ್ಸೆಂಟ್ ಮೀಟರ್ ಬಡ್ಡಿ. ಮೀಟರ್ ಬಡ್ಡಿ ಕರ್ನಾಟಕದ ಉದ್ದಗಲಕ್ಕೂ ಕಷ್ಟಕ್ಕೆ ಜನ ಕಷ್ಟದಲ್ಲಿದ್ದಾಗ ಹಣ ಕೊಟ್ಬಿಡೋದು, ಆಮೇಲೆ ವಾರಕ್ಕೆ ವಸೂಲಿ ಮಾಡಕ್ ಹೋಗೋದು, ಅವ್ರ ಮೇಲೆ ಜಪ್ತಿ ಆಗೋದು, ಇದೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಕರ್ನಾಟಕದಲ್ಲಿ ಪೊಲೀಸರು ಈ ಮೀಟರ್ ಬಡ್ಡಿಗಳ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಜರುಗಿಸ್ತಾ ಇಲ್ಲ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಕ್ರಮವನ್ನು ಜರುಗಿಸಬೇಕು ಪೊಲೀಸರು. ಈ ರೀತಿ ಸಾರ್ವಜನಿಕರು ಮೀಟರ್ ಬಡ್ಡಿ ಅಥವಾ ಮೈಕ್ರೋ ಫೈನಾನ್ಸ್ ಹಾವಳಿಗಳು, ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ಒಳಗಾಗಿ ಯಾವಾಗಲಾದ್ರೂ ಪರ್ಮಿಷನ್ ತಗೊಂಡು ಫೋನ್ ಮಾಡಬೇಕು. ಸಾಲ ವಸೂಲಾತಿ ವಾಹನ ಅಂತ ನೀವು ಬ್ಯಾನರ್ ಕಟ್ಕೊಂಡು ಮನೆ ಹತ್ರ ಹೋಗಂಗಿಲ್ಲ. ರೈಟ್ ಟು ಪ್ರೈವೇಸಿ ಡ್ಯಾಮೇಜ್ ಆಗುತ್ತೆ. ಅವ್ರ ಹೆಸರು ಹಾಳಾದ್ರೆ ಸಾಲ ಯಾರು ಕೊಡ್ತಾರೆ ನಿಮ್ಗೆ ವಾಪಸ್ಸು? ಆರು it's a Supreme Court guidelines. Micro ಫೈನಾನ್ಸ್ಗಳವರು ಅವರು ಇವರು ಗಾಡಿಗಳ ಮೇಲೆ ಸಾಲ ವಸೂಲಾತಿ ಅಂತ ಬರ್ಕೊಂಡು ಸಾಲಗಾರರ ಮನೆ ಬಾಗಿಲ್ಗೆ ಹೋಗಂಗಿಲ್ಲ. ಕ್ಲಾರಿಟಿ ಇದೆ. ಮೈಕ್ರೋ ಫೈನಾನ್ಸ್ ಅವ್ರಿಗೆ, ಸಣ್ಣ ಪುಟ್ಟ ಫೈನಾನ್ಸ್ಗಳು ಕೊಟ್ಟಿರೋರ್ಗೆ ನೀವು ಮನೆ ಹತ್ರ ಹೋಗಿ ಗಲಾಟೆ ಮಾಡಂಗಿಲ್ಲ. ಗಲಾಟೆ ಮಾಡಿದ್ರೆ ಪೊಲೀಸ್ ಎಫ್ ಐ ಆರ್ ಮಾಡ್ಬೋದು.
ಬೆಳಗ್ಗೆ as per I C I C I Bank versus Union of ಇಂಡಿಯಾದಲ್ಲಿ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿನೈದರಲ್ಲಿ ಆರ್ ಬಿ ಐಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಿದೆ. ರೇ, ಯಾವಾಗಂದ್ರೆ ಅವ್ರು ಯಾರ ಮನೆ ಹತ್ರ ಹೋಗಂಗಿಲ್ಲ. ನೀವು ಯಾರಿಗೂ ನೀವು ಸಾಲ ಕೇಳೋ ನೆಪದಲ್ಲಿ ಯಾರಿಗೂ ಅವಮಾನ ಮಾಡಂಗಿಲ್ಲ. You you can't damage the reputation. ಯಾರ ಮನೆ ಭಾಗ ಯಾರ ಮನೆ ಒಳಗಡೆ ಹೋಗಂಗಿಲ್ಲ. ಗಮನವಿಟ್ಟು ಕೇಳಿ. ನಿಮಗೆ ಭೇಟಿ ಮಾಡಬೇಕು ಅಂದ್ರೆ ನಿಮಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಬೇಕೆ ಹೊರತು ಧಮಕಿ ಹಾಕಂಗಿಲ್ಲ. ಆಮೇಲೆ ನಿಮ್ಮ ಮನೆ ಹತ್ರ ಬಂದು ಏಯ್ ಸಾಲ ಕಟ್ಟು ಅಂತ ಗಲಾಟೆ ಮಾಡಿದ್ರೆ ಆ ವಿಡಿಯೋನ ಮಾಡಿ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ದೂರನ್ನ ಕೊಡಿ. ಅವನು ಬ್ಯಾಂಕೋನಾಗಿರ್ಲಿ, ಎಸ್ ಬಿ ಐ ಆಗಿರ್ಲಿ, ಮೈಕ್ರೋ ಫೈನಾನ್ಸ್ ಆಗಿರ್ಲಿ, ಯಾರೇ ಆಗಿರ್ಬೋದು, ನೀವು ನಿಮ್ಮ ಸಾಲ ಕಟ್ಟಬೇಕಾದ್ರೆ ಸಾಲ ವಸೂಲಾತಿಗೆ ಬಂದಾಗ ಕೆಟ್ಟ ಕೆಟ್ಟ ಭಾಷೆಗಳನ್ನ ಬಳಸೋದು, ನಾಲ್ಕಾರು ಮನೆಗಳ ಮುಂದೆ ಕಿರ್ಚಾಡೋದು, ಏ ಇವನ್ ಸಾಲ ತಗೊಂಡಿದ್ದಾನೆ ಕಟ್ಟೇ ಇಲ್ಲ ಅಂತ ಅವಮಾನ ಮಾಡೋದು, ಮನೆ ಒಡೆ ನುಗ್ಗೋದು ಎಲ್ಲ ನಿಷೇಧ. ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಮನೆ ಒಡೆನೂ ಬರಂಗಿಲ್ಲ ಅವರು. They can't even enter your house as per the guidelines of Reserve Bank of India directed by Supreme Court of India ಪ್ರಕಾರ ನಿಮ್ಮ ಮನೆಯೊಡೆ. ಆಮೇಲೆ ನಿಮಗೆ ಫೋನ್ ಮಾಡ್ಬೇಕಾದ್ರೆ ಸಮಯ ನಿಗದಿ ಮಾಡಿದೆ, ಸುಪ್ರೀಂ ಕೋರ್ಟ್ ನಿಗದಿ ಮಾಡಿದೆ. I C I C I Bank versus Sharada Devi case ಏನೋ ಇನ್ನೋ I C I C I Bank case ಅಂತ ಹೊಡೆದ್ರೆ ನಿಮ್ಗೆ ಸಿಗುತ್ತೆ. ಗೈಡ್ಲೈನ್ಸ್ ಮಾಡಿದೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ಅಷ್ಟೇ. ಅದಾದ್ಮೇಲೆ ನಿಮಗೆ ಫೋನೇ ಮಾಡಂಗಿಲ್ಲ. ನಿಮ್ಮ ಮನೆ ಒಡೆ ಬರಬೇಕು ಅಂತಂದ್ರೆ ಪರ್ಮಿಷನ್ ತಗೊಂಡ್ಬರ್ಬೇಕು. They can't walk in your house. ನಿಮ್ಮ ಮನೆ ಒಡೆ ಕಾಲಿಡಂಗಿಲ್ಲ ಸಾಲ ಕೊಟ್ಟವನು. ಆಚೆ ಕಡೆ ಬಂದು ನಿಂತ್ಕೊಂಡು ಜೋರ್ ಜೋರಾಗಿ ಕಿರ್ಚಾಡಂಗಿಲ್ಲ. ಏಯ್ ತಗೊಂಬರ ದುಡ್ಡು ತಗೊಂಬ, ಕಿರ್ಚಾಡಂಗಿಲ್ಲ. ಕಿರ್ಚಾಡಿದ್ರೆ ವಿಡಿಯೋ ಮಾಡ್ಕೊಂಡು ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ದೂರನ್ನ ಕೊಡಿ. ಪೊಲೀಸರು ದೂರನ್ನ ದಾಖಲಿಸಬೇಕು, ನಿಮ್ ಕರ್ತವ್ಯ. ಲೈಸೆನ್ಸ್ ಇಲ್ಲದೆ, ಸಂಬಂಧಪಟ್ಟ ಲೈಸೆನ್ಸ್ ಇಲ್ಲದೆ ಬಡ್ಡಿ ವ್ಯವಹಾರ ಮಾಡಿದ್ರೆ ಮನಿ ಲಾಂಡ್ರಿಂಗ್ ಕೇಸನ್ನ ರಿಜಿಸ್ಟರ್ ಮಾಡಿ ಇಡಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ನೀವು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಹೋಗುತ್ತೆ ಮಾ ಮನಿ ಲಾಂಡ್ರಿಂಗ್ ಕೇಸಲ್ಲಿ. ಅಕಸ್ಮಾತ್ ಲೈಸೆನ್ಸ್ ಇಲ್ಲ ಅಂದ್ರೆ ಬಡ್ಡಿ ವ್ಯವಹಾರ ಮಾಡಿಕೊಂಡು ಮೀಟರ್ ಬಡ್ಡಿ ಮೀಟರ್ ಬಡ್ಡಿ ಯಾರೇ ಮಾಡ್ತಾ ಇರ್ಲಿ, ಸಂಬಂಧಪಟ್ಟಂತವ್ರ ಪೊಲೀಸವರು ಮೀಟರ್ ಬಡ್ಡಿ ಕಂಪ್ಲೇಂಟ್ ಬಂದ್ರೆ ಏನೋ ಇದಕ್ಕೆ prevention prevention of money laundering P M Act ಅಲ್ಲಿ ಕೇಸನ್ನ ರಿಜಿಸ್ಟರ್ ಮಾಡಿ ಇಡಿಗೆ ಇಡಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗತ್ತೆ ಅಥವಾ ಇಡಿ ಅವ್ರಿಗೆ ಅದನ್ನ ಫಾರ್ವರ್ಡ್ ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಮೀಟರ್ ಬಡ್ಡಿಗಳು ನಡೆಯಂಗಿಲ್ಲ. ನಡೆದ್ರೆ ಪೊಲೀಸರು ಕ್ರಮ ಜರುಗಿಸಬೇಕು. ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದ್ರೆ ಮನೆ ಮನೆಗಳ ಹತ್ರ ಹೋಗಿ ಕೊಟ್ಟಿರೋ ಸಾಲಕ್ಕೆ ಕೋರ್ಟ್ ಅಲ್ಲಿ ಅವ್ರು ಡೈರೆಕ್ಷನ್, ಕೋರ್ಟ್ ಅಲ್ಲಿ ಹೋಗಿ ಪಿಟಿಷನ್ ಹಾಕ್ಬೇಕು. ಮನೆ ಹತ್ರ ಬಂದು ಗಲಾಟೆ ಮಾಡಂಗಿಲ್ಲ. ಆಮೇಲೆ ಮನೆ ಹತ್ರ ವಸೂಲಾತಿಗೆ ಬರೋರು ಐಡೆಂಟಿ ಕಾರ್ಡ್ ಹಾಕ್ಬೇಕು. ಐಡೆಂಟಿ ಕಾರ್ಡ್ ಕೇಳಿದ್ರೆ, ನೀವು ಸಾಲ ಕೊಡೋರು ಕೇಳಿದ್ರೆ ತೋರಿಸ್ಬೇಕಾಗತ್ತೆ. ಆಮೇಲೆ ಆ, ಸಾಲವನ್ನ ಮರುಪಾವತಿ ಮಾಡ್ಲಿಕ್ಕೆ ಬ್ಯಾಂಕಿಂದ ಲೆಟರ್ ತರಬೇಕಾಗತ್ತೆ. ಸುಮ್ ಸುಮ್ನೆ ಬಂದೆ ದುಡ್ಡು ಕೊಡ್ಬೇಕೇನೋ, ನಿನ್ನೆ ತಪ್ಪಿಸ್ಕೊಂಡು ಹೋಗಿದ್ದೆ, ಬಾಯಿಗೆ ಬಂದಂಗೆಲ್ಲ ಮಾತಾಡಂಗಿಲ್ಲ. ಆಮೇಲೆ ನಿಮ್ಮನ್ನ ಸಾಲ ವಸೂಲಾತಿ ಮಾಡ್ಬೇಕಾದ್ರೆ ಪಕ್ಕದ ಮನೆಯವರು ಕೇಳಿಸ್ಬಾರ್ದು, ನಿಮ್ಗೆ ಅವಮಾನ ಮಾಡಬಾರ್ದು, ನಿಮ್ಗೆ ಹರಾಸ್ಮೆಂಟ್ ಆಗ್ಬಾರ್ದು. ಇದೆಲ್ಲ ಗೈಡ್ಲೈನ್ಸ್ ಇದೆ.
ಹಾಗಾಗಿ ಕರ್ನಾಟಕದಲ್ಲಿ ಬಡ್ಡಿ ವ್ಯವಹಾರ, ಮೀಟರ್ ಬಡ್ಡಿ, ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಒಂದು ಫುಲ್ ಸ್ಟಾಪ್ ಅನ್ನು ಹಾಕಬೇಕಾಗಿದೆ.